ಸೊ ಇವಾಗ ಡಯಾಬಿಟಿಕ್ ಪೇಷಂಟ್ ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ಬೇಕಾಗಿರುವಂತ ಮೊದಲನೇ ಕೆಲಸ ಯಾವುದು?
ಜೀವನ ಶೈಲಿಯನ್ನ ಸ್ವಲ್ಪ ಸರಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಈ ತರದ ಮೊರೆ ಜಾಸ್ತಿ ಹೋಗಿರೋದ್ರಿಂದನೂ ಆಗತ್ತೆ.
ಮಾರ್ನಿಂಗ್ ವಾಕ್ ತುಂಬಾನೇ ಉಪಯೋಗ ಆಗುತ್ತೆ. ಅಪಾರ್ಟ್
ಒಂದು thirty to forty minutes some physical activity ಮಾಡೋದು ತುಂಬಾ ಉಪಯುಕ್ತ.
ಡಯಾಬಿಟಿಕ್ ಪೇಷಂಟ್ ಅವರ ಬ್ರೇಕ್ಫಾಸ್ಟ್ ಅಲ್ಲಿ ಅವ್ರ ಅವರ ಏನೇನ್ ಮೀಲ್ ಇರಬೇಕು, ಲಂಚ್.
ಅಂದ್ರೆ ಅದು ಡೈಜೆಸ್ಟ್ ಆಗ್ಲಿಕ್ಕೆ ತುಂಬಾ ಸಮಯ ತಗೊಳ್ಳೋದ್ರಿಂದ ಈ ತರ ಫುಡ್ಗಳನ್ನ ಆದಷ್ಟು ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೇದು.
ಡಯಾಬಿಟಿಕ್ ಪೇಷಂಟ್ ಕೆಲವೊಬ್ರು ನಾನ್ ವೆಜ್ ಸೇವನೆ ಮಾಡ್ತಾರೆ,
ಆದಷ್ಟು ವಾರದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ನೀವು ನಾನ್ ವೆಜ್ ತಗೊಂಡ್ರೆ ಎನಫು.
ದಿನ ಆಲ್ಕೋಹಾಲಿಕ್ ಆಲ್ಕೋಹಾಲ್ ಕುಡಿತಾರೆ.
Grade one fatty liver, grade two fatty liver ಅಂತ ಹೇಳ್ತಾ ಇರ್ತಾರೆ. ಇದು ಆಲ್ಕೋಹಾಲ್ ಇಂದ ಆಗುವಂತ ಸಮಸ್ಯೆ. ಆಲ್ಕೋಹಾಲ್ ಸೇವನೆ ಆದಷ್ಟು ಅವಾಯ್ಡ್ ಮಾಡಿದ್ರೆ ತುಂಬಾ ಉತ್ತಮ.
ಹಲೋ ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ನಮ್ಮ ನ್ಯಾಷನಲ್ ಟಿವಿಯ Guduchi Ayurveda ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದಂತ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮ್ಗಾಗ್ಲೇ ಈಗ Guduchi Ayurveda ಅದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ಒಂದು ಇನ್ಫಾರ್ಮೇಶನ್ ಆಗಿರ್ಬೋದು, ಸಾಕಷ್ಟು ಎಪಿಸೋಡ್ ಕೂಡ ನೀವು ನೋಡಿರ್ತೀರಾ. ಇವತ್ತು ನಮ್ಮೊಟ್ಟಿಗೆ ಗುಡುಚಿ ಆಯುರ್ವೇದದ ಫೌಂಡರ್ ಆಗಿರುವಂತಹ ಯಮುನಾ ಪ್ರಶಾಂತ್ ವಸ್ತ್ರಡ್ ಅವರಿದ್ದಾರೆ. ಸೊ ಬನ್ನಿ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello ma'am, welcome to the show.
ನಮಸ್ತೆ.
ಸೊ ಡಯಾಬಿಟೀಸ್ ಬಂದ ತಕ್ಷಣ ಅವರ ರುಟೀನ್ ಯಾವ ರೀತಿ ಇರಬೇಕು, ಯಾವೊಂದು ಫುಡ್ ಡಯಟ್ ನ ಫಾಲೋ ಮಾಡಬೇಕು, ವಾಕಿಂಗ್ ಯಾವ ರೀತಿ ಇದೆ, ಎಲ್ಲ ಮಾಹಿತಿನ ನಮ್ಮ ಯಮುನಾ ಮ್ಯಾಮ್ ಇವತ್ತು ನಮ್ಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಮೊದಲನೇದಾಗಿ ಮ್ಯಾಮ್, ಸೊ ಇವಾಗ ಡಯಾಬಿಟಿಕ್ ಪೇಷಂಟ್ ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ಬೇಕಾಗಿರುವಂತ ಮೊದಲನೇ ಕೆಲಸ ಯಾವುದು?
ಈಗ ಡಯಾಬಿಟೀಸ್ ಅಥವಾ ಮಧುಮೇಹ ಅಂತ ಏನ್ ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ, ಅದರಲ್ಲೂ ಟೈಪ್ ಟು ಡಯಾಬಿಟೀಸ್ ಅಂತ ಇರೋದ್ರಲ್ಲಿ ಜನರಲಿ ಇದನ್ನ ನಾವು ನಾವು ಸಮಾ ಸಾಮಾನ್ಯವಾಗಿ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಜೀವನ ಶೈಲಿಯಲ್ಲಿ ವ್ಯತ್ಯಾಸ ಆಗಿರೋದ್ರಿಂದನೇ ಇಲ್ಲಿ ನಮಗೆ ಡಯಾಬಿಟೀಸ್ ಬಂದಿರೋ ಅಂತ ಆ, ಆಗಿರುತ್ತೆ. ಆದ್ರಿಂದ ಮೊದಲನೇದಾಗಿ ನಾವು ಜೀವನ ಶೈಲಿಯನ್ನ ಸ್ವಲ್ಪ ಸರಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇತ್ತೀಚೆಗೆ ಈ ಡಯಾಬಿಟೀಸ್ ಯಥೇಚ್ಛವಾಗಿ ಬರ್ತಾ ಇರೋದಕ್ಕೆ ಕಾರಣ ಇದೇನೆ. ಒಂದು, ಆ, ಯಾವುದೇ ಥರ ಫಿಸಿಕಲ್ ಆಕ್ಟಿವಿಟಿ ಇಲ್ದಲೇ ಇರುವಂಥದ್ದು, ಪ್ಲಸ್ ಅತಿಯಾಗಿ ಹೊರಗಿನ ಫುಡ್ಗಳನ್ನ ನಾವು ಜಾಸ್ತಿ ತಗೋತಾ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ಚೀಸ್ ಬೇಸ್ಡು, ಈ ಮಯೋನೀಸ್ ಬೇಸ್ಡು, ಪಿಜ್ಜಾ, ಬರ್ಗರ್, sandwich ಈ ಥರದ ಮೊರೆ ಜಾಸ್ತಿ ಹೋಗಿರೋದ್ರಿಂದನೂ ಆಗುತ್ತೆ. ಮತ್ತು ಕರಿದ ಪದಾರ್ಥಗಳನ್ನ ನಾವು ಜಾಸ್ತಿ ತಗೊಳ್ಳೋದ್ರಿಂದನೂ ಆಗ್ತಾ ಇರುತ್ತೆ. ಪ್ಲಸ್ ಒತ್ತಡದ ಬದುಕು ಇರೋದ್ರಿಂದನೂ ಕೂಡ ಡಯಾಬಿಟೀಸ್ ಬಂದಿರ್ಬೋದು. ಅದರಿಂದ ಈಗ ದಿನನಿತ್ಯ ಚಟುವಟಿಕೆಯಲ್ಲಿ ಈಗ ಡಯಾಬಿಟೀಸ್ ಬಂದಿದೆ, ನನ್ನ ಟೈಪ್ ಟು ಡಯಾಬಿಟೀಸ್ ಇದೆ ನನಗೆ ಅಂದಾಗ ಒಂದು ಕೆಲವೊಂದು ಚೇಂಜಸ್ಗಳನ್ನ ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಅರ್ಧ ಮುಕ್ಕಾಲು ಗಂಟೆ, ಒಂದು thirty to forty minutes some physical activity ಮಾಡೋದು ತುಂಬ ಉಪಯುಕ್ತ. ಯಾಕೆ ನಾವು ಫಿಸಿಕಲ್ ಆಕ್ಟಿವಿಟಿ ಎಂಟಿ ಸ್ಟಮಕಲ್ಲೇ ಮಾಡಬೇಕಂದ್ರೆ, ಈಗ ನೀವು ಬೆಳಿಗ್ಗೆ ಎದ್ದಾಗ ಅಲ್ಲಿ ಎನ್ಸೈಮ್ ಸೆಕ್ರೇಷನ್ಸ್ಗಳು ಮತ್ತು ನಮ್ಮ ಮೆಟಬಾಲಿಕ್ ರೇಟು ಜಾಸ್ತಿ ಆಗೋದ್ರಿಂದ ನಾವು ಆ ಟೈಮಲ್ಲಿ ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದಾಗ ನಮ್ಮ ಮೆಟಬಾಲಿಕ್ ರೇಟ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅದರಿಂದ ನಾವು ನೆಕ್ಸ್ಟು ತಿಂದಂಥ ಪದಾರ್ಥಗಳು ಕೂಡ ಸರಿಯಾಗಿ ಜೀರ್ಣ ಆಗಿ ನಮಗೆ ಬೇಕಾದಂಥ ನ್ಯೂಟ್ರಿಷನ್ಸ್ಗಳು ಕೂಡ ಸಿಗುತ್ತೆ. ಅದರ ಜೊತೆಗೆ ಈ ಖಾಲಿ ಹೊಟ್ಟೆನಲ್ಲಿ ನಾವು ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಈಗ ನಿಮಗೆ ಡಯಾಬಿಟೀಸ್ ಇದೆ, ನಿಮ್ಮ ಡಯಾಬಿಟೀಸ್ ಇದ್ದಾಗ ಏನಾಗುತ್ತೆ ಅಂದರೆ ನಮ್ಮ ರಕ್ತದಲ್ಲಿ ಬರುವಂಥ ಗ್ಲೂಕೋಸು ಮಸಲಲ್ಲಿ ಹೋಗಿ ಅದು ಎನರ್ಜಿ ಆಗಿ ಕನ್ವರ್ಟ್ ಆಗಬೇಕು. ಇಲ್ಲಿ ಅದು ಆಗ್ತಾ ಇರಲ್ಲ. ಅದರಿಂದ ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದಾಗ ಈ ಗ್ಲೂಕೋಸು ಮಸಲಲ್ಲಿ ಅದು ಎನರ್ಜಿಯಾಗಿ ಕನ್ವರ್ಟ್ ಮಾಡುವಂಥದ್ದು ತುಂಬ ಆಗುತ್ತೆ. ಅದರಿಂದ ಬೆಳಿಗ್ಗೆ ಎದ್ದ ಕೂಡಲೇ ನೀವು ಖಾಲಿ ಹೊಟ್ಟೆನಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ನಿಮ್ಮ ಶುಗರ್ ಲೆವೆಲಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಟು ತರ್ಟಿ ಅಂತೂ ಡಿಫ್ರೆನ್ಸ್ ಅಂತೂ ನೋಡ್ಬೋದು. ಮತ್ತು ಯಾವಾಗಲೇ ಮಾಡಿ ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಖಾಲಿ ಹೊಟ್ಟೆನಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ತುಂಬ ಜನ ಕೇಳ್ತಾರೆ, ನಾನು ಈವ್ನಿಂಗ್ ವಾಕ್ ಹೋಗ್ತೀನಿ ಅಂತೇಳಿ. ಬಟ್ ಈವ್ನಿಂಗು ಕೂಡ ನೀವು ವಾಕ್ ಹೋಗೋದಿದ್ರೆ ನೀವು ಊಟ ಆಗಿ ಮೂರು ಅವರ್ ಗ್ಯಾಪ್ ಕೊಟ್ಟು ನೀವು ಹೋದರೆ ಒಳ್ಳೆಯದು. ಯಾಕೆ ಅಂದರೆ ಈಗ ಜನರಲಿ ಏನಾಗುತ್ತೆ ಅಂದರೆ ಊಟ ಆಗಿದ ತಕ್ಷಣ ನಮ್ಮ ಆಯುರ್ವೇದ ಪ್ರಕಾರ ಮ್ಯಾಕ್ಸಿಮಮ್ ನೀವು ಐವತ್ತರಿಂದ ನೂರು ನಡಿಗೆ ಅಷ್ಟೇ ಮಾಡಿ ಅಂತ ಹೇಳ್ತೀವಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಅಲ್ಲಿ ಹೃದಯದ ಮೇಲೂ ಕೂಡ ಒತ್ತಡ ಬೀಳುವಂಥ ಚಾನ್ಸಸ್ ಇರುತ್ತೆ. ಊಟ ಆಗಿದ ತಕ್ಷಣ ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದು, ಇಲ್ಲ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು, ಇದನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಅಂದರೆ ಈಗ ನಾವು ಸಾಮಾನ್ಯವಾಗಿ ಊಟ ಮಾಡಿರ್ತೀವಿ, ಆವಾಗ ಗಟ್ಟಿಂದ ಮೆಸೇಜ್ ಹೋಗುತ್ತೆ ಬ್ರೈನಿಗೆ, ಇಲ್ಲಿ ಫುಡ್ ಬಂದಿದೆ, ಈ ಆ್ಯಕ್ಟಿವಿಟಿ ಆಗಬೇಕು ಅಂತ. ಅದೇ ಟೈಮಲ್ಲಿ ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದಾಗ ಏನಾಗುತ್ತೆ ಅಂದರೆ ಇನ್ನೊಂದು ಮೆಸೇಜ್ ಹೋಗುತ್ತೆ, ಏನು ಅಂದರೆ ಇಲ್ಲಿ ಹಾರ್ಟ್ ಮೇಲೆ ಪ್ರೆಷರ್ ಜಾಸ್ತಿ ಬೀಳ್ತಾ ಇದೆ, ಎನರ್ಜಿ ಬರಬೇಕು ಅಂತೇಳಿ. ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ ಅಲ್ಲಿ ಕನ್ಫ್ಯೂಷನ್ ಆಗಿ ಅಲ್ಲಿ ಕಾರ್ಡಿಯಾಕ್ ಮಸಲ್ ಮೇಲೆ ತುಂಬ ಪ್ರೆಷರ್ ಬೀಳೋದ್ರಿಂದ it leads to ಏನಾದರೂ ಇಶ್ಯೂಗಳು ಆಗ್ಬೋದು. ಅದರಿಂದ ನೀವು ಯಾವಾಗಲೇ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕಾದ್ರೂ ಖಾಲಿ ಹೊಟ್ಟೆನಲ್ಲಿ ಮಾಡೋದು ತುಂಬ ಉಪಯುಕ್ತ. ಅದರಲ್ಲೂ ಬೆಳಿಗ್ಗೆ ಎದ್ದ ತಕ್ಷಣ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ.
ಎಸ್, ಸೊ ಡಯಾಬಿಟಿಕ್ ಪೇಷಂಟ್ ಯಾರೆಲ್ಲ ಪ್ರೋಗ್ರಾಮ್ ನೋಡ್ತಿದ್ದಾರೋ, ಆ, ಈ ಒಂದು ವಿಡಿಯೋ ನೋಡ್ತಿದ್ದೀರೋ, ಎದ್ದ ತಕ್ಷಣ ಫಸ್ಟ್ ನೀವು ಖಾಲಿ ಹೊಟ್ಟೆಲಿ ಎಕ್ಸಸೈಸ್ ಮಾಡೋದ್ರಿಂದ ಇನ್ನಷ್ಟು ನಿಮಗೆ ಬಾಡಿ ಫಿಟ್ ಆ್ಯಂಡ್ ಫೈನ್ ಆಗಿ ಇರ್ತೀರಾ. ಇನ್ನು ಮ್ಯಾಮ್, ಇವಾಗ ಡಯಾಬಿಟಿಕ್ ಪೇಷಂಟ್ಗೆ ಫುಡ್ ರುಟೀನ್ ಅನ್ನೋದು ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಬ್ರೇಕ್ಫಾಸ್ಟ್ ಅವ್ರು ಏನು ಮಾಡಬೇಕು, ಲಂಚ್ ಏನು ಮಾಡಬೇಕು, ಡಿನ್ನರ್ ಏನು ಮಾಡಬೇಕು ಅಂದರೆ ಪ್ರೀವಿಯಸ್ ಎಪಿಸೋಡ್ಸಲ್ಲೆಲ್ಲ ನಮಗೆ ಸರ್ ಹೇಳಿದ್ರು ಆದಷ್ಟು ವೆಜಿಟೇಬಲ್ಸ್ ಫಿಫ್ಟಿ ಪರ್ಸೆಂಟ್ ವೆಜಿಟೇಬಲ್ಸ್ ತಿನ್ನಬೇಕು ಅಂತೆಲ್ಲ ಹೇಳಿದ್ರು. Apart from those things, diabetic patient ಅವರ ಬ್ರೇಕ್ಫಾಸ್ಟ್ ಅಲ್ಲಿ ಅವ್ರ ಅವರ ಏನೇನು ಮೀಲ್ ಇರಬೇಕು, ಲಂಚ್ ಅಲ್ಲಿ ಏನೇನು ಇರಬೇಕು, ಏನೇನು ಇನ್ಕ್ಲೂಡ್ ಇರಬೇಕು, ಡಿನ್ನರ್ ಅಲ್ಲಿ ಏನೇನು ಇರಬೇಕು ಮ್ಯಾಮ್?
ಜನರಲಿ ಈಗ ನಾನು ಮೊದಲೇ ಹೇಳ್ದಂಗೆ ಅದು ಜೀವನ ಶೈಲಿಗೆ ಸಂಬಂಧಪಟ್ಟಿರೋದ್ರಿಂದ ಆಹಾರದಲ್ಲಿ ಕೆಲವೊಂದು ಚೇಂಜಸ್ಗಳನ್ನ ಅವರು ಮಾಡ್ಕೊಳ್ಬೇಕಾಗತ್ತೆ. ಇನಿಷಿಯಲ್ ಸ್ಟೇಜಸಲ್ಲಿ ನಾವು ಜನರಲಿ ಈ ಫರ್ಮೆಂಟೆಡ್ ಫುಡ್ ಅಂತ ಹೇಳ್ತೇವೆ. ಇತ್ತೀಚೆಗೆ ಎಲ್ಲರೂ ಹೇಗೆ ಅಂದರೆ ಇಡ್ಲಿ ಅಂದರೆ ಪೇಷಂಟ್ ಫ್ರೆಂಡ್ಲಿ ಫುಡ್ ಅನ್ನೋ ಥರ ಆಗ್ಬಿಟ್ಟಿದೆ. ಆದರೆ ಆದಷ್ಟು ಈ ಫರ್ಮೆಂಟೆಡ್ ಫುಡ್ ಏನು ಹುಳಿ ಬರಿಸಿ ಮಾಡಿರ್ತೀವಿ, ಈ ಥರ ಫುಡ್ಗಳು ನಮ್ಮ ಆಯುರ್ವೇದ ಪ್ರಕಾರ ಗುರು ಆಹಾರ ಅಂತ ಹೇಳ್ತೀವಿ. ಅಂದರೆ ಅದು ಡೈಜೆಸ್ಟ್ ಆಗಲಿಕ್ಕೆ ತುಂಬ ಸಮಯ ತಗೊಳ್ಳೋದ್ರಿಂದ ಈ ಥರ ಫುಡ್ಗಳನ್ನ ಆದಷ್ಟು ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಜನರಲಿ ಬ್ರೇಕ್ಫಾಸ್ಟಲ್ಲಿ ಏನಾಗುತ್ತೆ ಅಂದರೆ ಸಾಮಾನ್ಯವಾಗಿ ನಮ್ಮ ಸೌತ್ ಪಾರ್ಟ್ ಆಫ್ ಇಂಡಿಯಾದಲ್ಲಿ ಇಡ್ಲಿ ದೋಸೆ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆದಷ್ಟು ಇಡ್ಲಿ ದೋಸೆ ಫರ್ಮೆಂಟೆಡ್, ಈಗ ಉದ್ದಿನಬೇಳೆ ಹಾಕಿ ಫರ್ಮೆಂಟ್ ಮಾಡಿ ಮಾಡುವಂಥ ದೋಸೆ ಬದಲು ನೀವು ಹೆಸರು ಕಾಳು ದೋಸೆ, ಇಲ್ಲ ಬರೀ ಪ್ಲೇನ್ ನೀರು ದೋಸೆ, ಇಲ್ಲ ಗೋಧಿ ಹಿಟ್ಟಿಂದ ಮಾಡಿರುವಂಥ ದೋಸೆ, ಈ ಥರದ್ದು ತೊಗೊಂಡ್ರೆ ತುಂಬ ಹೆಲ್ಪ್ ಆಗತ್ತೆ. ಇದರ ಜೊತೆಗೆ ಚಟ್ನಿ, ಈ ಥರ ತೆಂಗಿನಕಾಯಲ್ಲಿ ಅಥವಾ ಕಡಲೆ ಬೀಜದಲ್ಲಿ ಮಾಡಿರೋ ಚಟ್ನಿಗಳಿಗಿನ್ನ ನೀವು ವೆಜಿಟೇಬಲ್ಸ್ನ ಇನ್ಕ್ಲೂಡ್ ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಅದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಅಲ್ಲಿ ಗ್ಲೈಸಮಿಕ್ ವ್ಯಾಲ್ಯೂ ಇಂಡೆಕ್ಸು ಕೂಡ ಕಡಿಮೆ ಇರೋದ್ರಿಂದ ನಿಮಗೆ ಅಲ್ಲಿ ಶುಗರು ಕೂಡ ಚೆನ್ನಾಗಿ ಕಂಟ್ರೋಲ್ ಬರುತ್ತೆ. ಅದರ ಜೊತೆಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ನಾನು ಹೇಳಿದೆ ನೀರು ದೋಸೆ, ಇಲ್ಲ ಹೆಸರು ಕಾಳು ದೋಸೆ, ಇಲ್ಲ ಗೋಧಿ ದೋಸೆ, ಇಲ್ಲ ಗೋಧಿ ನುಚ್ಚಿಂದು ಉಪ್ಪಿಟ್ಟು ಕೂಡ ತೊಗೊಳ್ಬೋದು, ಇಲ್ಲ ಬನ್ಸಿ ರವೆ ಉಪ್ಪಿಟ್ಟು, ಈ ಥರದನ್ನು ನೀವು ಮಾಡ್ಕೋತಾ ಹೋದಾಗ ಏನಾಗುತ್ತೆ ಅಂದರೆ ಡೆಫಿನೆಟ್ಲಿ ನಿಮಗೆ ಶುಗರು ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ. ಅದರ ಜೊತೆಗೆ ಮೊದಲನೇ ಪಾಯಿಂಟ್ ಏನಂದರೆ, ನಾವು ಯಾವಾಗಲೇ ಊಟ ಮಾಡಬೇಕಿದ್ರೂ ನಮಗೆ ಹಸಿವಾದಾಗ ಮಾಡಬೇಕು. ಈಗ ಏನಾಗುತ್ತೆ ಅಂದರೆ ಕೆಲವೊಬ್ಬರಿಗೆ ಹಸಿವೇ ಇರೋದಿಲ್ಲ, ಸುಮ್ಮನೆ ಫುಡ್ ತಗೋತಾನೆ ಇರ್ತಾರೆ. It is a load on the gut actually. ಆದ್ದರಿಂದ ಫಸ್ಟ್ ಪಾಯಿಂಟ್ ನಾವು ಯಾವಾಗಲೂ ಫಾಲೋ ಮಾಡಬೇಕಿರೋದು, ನಮಗೆ ಹಸಿವಾದಾಗ ಊಟ ಮಾಡಬೇಕು. ಆ ಬ್ರೇಕ್ಫಾಸ್ಟಿಗೆ ತಿನ್ಬೇಕಾದ್ರೂ ಈಗ ಹೇಳಿದಂಥ ಪದಾರ್ಥಗಳನ್ನ ತಗೊಳ್ಬೋದು, ತಿಂಡಿಗಳನ್ನ. ಅದರಲ್ಲೂ ನಿಮಗೆ ಇನ್ನೂ ಒಂದು ಎರಡು ಸ್ಪೂನು ತಗೋಬೇಕು ಅನ್ನಿಸ್ದಾಗಲೇ ಊಟನ ನಿಲ್ಲಿಸಿದ್ರೆ ತುಂಬ ಒಳ್ಳೆಯದು.
ಓಕೆ, ಸೊ ಬ್ರೇಕ್ಫಾಸ್ಟ್ ಅಲ್ಲಿ ನೀವು ಹೇಳೋ ತರ ಆದಷ್ಟು ಈ ಒಂದು ಇಡ್ಲಿ ದೋಸೆ ಅಂದ್ರೆ ಹುಳಿ ಬರುವಂತ ಒಂದು ಪದಾರ್ಥಗಳೇನಿದೆ ಅದನ್ನ ಅವಾಯ್ಡ್ ಮಾಡಿ ಅಂತ ನೀವು ಹೇಳ್ತಿದ್ರ. ಓಕೆ, ಸೊ ಬ್ರೇಕ್ಫಾಸ್ಟ್ ಆಯ್ತು, ಲಂಚ್ಗೆ ಮ್ಯಾಮ್?
ಲಂಚ್ ಅಂದಾಗ ಏನಾಗುತ್ತೆ ಅಂದರೆ ಜನರಲಿ ಇವಾಗ ಎಲ್ಲರೂ ವರ್ಕಿಂಗ್ ಇರೋದ್ರಿಂದ ಕೆಲವೊಬ್ರು ತುಂಬ ಕಷ್ಟ ಆಗುತ್ತೆ ನನಗೆ ಫಾಲೋ ಮಾಡಲಿಕ್ಕೆ ಅಂತಲೂ ಹೇಳ್ತಾ ಇರ್ತಾರೆ ನಮ್ಮಲ್ಲಿ ಬರೋ ಅಂಥ ಪೇಷಂಟ್ಸ್ಗಳು. ಅದಕ್ಕೆ ನಾನು ಸಿಂಪಲ್, ಈಗ ಜನರಲಿ ಏನಾಗುತ್ತೆ ಅಂದರೆ ಈಗ ನಾರ್ತ್ ಪಾರ್ಟ್ ಆಫ್ ಇಂಡಿಯಾದವ್ರು ಇದ್ದರೆ ಅವ್ರಿಗೆ ಚಪಾತಿ ಬೇಕೇ ಬೇಕು, ಚಪಾತಿ ಇಲ್ದಲೇ ಇರ್ಲಿಕ್ಕಾಗಲ್ಲ.
ಹ್ಮ್
ಆ ಥರ ಇದ್ದಾಗ ನಾವೇನು ಹೇಳ್ತೀವಿ ಅಂದರೆ ನೀವು ಚಪಾತಿ ತಗೊಳ್ಳಿ ಪರವಾಗಿಲ್ಲ, ಬಟ್ ಜವೆ ಗೋಧಿ ಅಂತ ಏನು ಬರುತ್ತೆ ಅಂದರೆ ಈಗ ಕಪ್ಲಿ ವೀಟ್ ಅಂತ ಹೇಳ್ತಾರೆ, ಅದರದ್ದೇ ತೊಗೊಂಡಾಗ ಏನಾಗುತ್ತೆ ಅಂದರೆ ಎರಡು ಚಪಾತಿ, ಅದರ ಜೊತೆಗೆ ವೆಜಿಟೇಬಲ್ಸ್ ಜಾಸ್ತಿ ತಗೊಳ್ಳಿ. ಈಗ ನಮ್ಮಲ್ಲಿ ಪ್ಲೇಟ್ ಕಾನ್ಸೆಪ್ಟ್ ಅಂತ ಹೇಳ್ತೀವಿ, ಅಂದರೆ ಒಂದು ಪ್ಲೇಟ್ ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಪ್ಲೇಟ್ ಅಂದರೆ ಮೀಡಿಯಮ್ ಸೈಡ್, ಈಗ ನೈನ್ ಸೆಂಟಿಮೀಟರ್ ಇರುವಂಥ ಒಂದು ಪ್ಲೇಟ್ ಅಂದ್ಕೊಳ್ಳಿ, ಅದರಲ್ಲಿ ಅರ್ಧ ಪ್ಲೇಟಷ್ಟು ಬೇಯಿಸಿರುವಂಥ ತರಕಾರಿ, ಅಂದರೆ ಅದು ಸ್ಟೀಮ್ ಬಾಯ್ಲ್ಡ್ ಆದ್ರೂ ಆಗಿರ್ಬೋದು, ಇಲ್ಲ ನೀವು ಪಲ್ಯ ಥರನಾದರೂ ಮಾಡ್ಬೋದು, ಈ ಥರದ ತರಕಾರಿಗಳನ್ನು ಯೂಸ್ ಮಾಡಿ. ಇನ್ನು ಕಾಲು ಭಾಗದಲ್ಲಿ ಎರಡು ಚಪಾತಿ, ಅದು ಎಣ್ಣೆ ಹಾಕ್ದಲೇ ಮಾಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲೂ ಜವೆ ಗೋಧಿ ಚಪಾತಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ನಾನು ಸೌತ್ ಪಾರ್ಟ್ ಆಫ್ ಇಂಡಿಯಾದಲ್ಲಿರೋದು, ನಮಗೆ ರೈಸ್ ಇರಲೇಬೇಕು ಅಂದರೆ ನೀವು ವೈಟ್ ರೈಸ್ ಬದಲು ರಾಜಮುಡಿ ರೈಸು, ಮಟ್ಟ ರೈಸು, ಈ ಥರ ಕೆಂಪು ಅಕ್ಕಿ ಬರುತ್ತೆ, ಅದನ್ನು ಯೂಸ್ ಮಾಡಿ. ಬಟ್ ತಟ್ಟೆಯಲ್ಲಿ ಕಾಲು ಭಾಗ ಅಷ್ಟೇ, ನೀವು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ರೈಸ್ ಇಟ್ಕೊಂಡ್ರೆ ಒಳ್ಳೆಯದು. ಇನ್ ಟ್ವೆಂಟಿ ಫೈವ್ ಪರ್ಸೆಂಟು ದಾಲ್, ಈಗ ಮಸೂರ್ ದಾಲ್, ಈ ಮೈಸೂರು ಬೇಳೆ ಅಂತಾರೆ, ಇಲ್ಲ ತೊಗರಿ ಬೇಳೆ, ಇಲ್ಲ ಯಾವುದಾದ್ರೂ ಒಂದು ಕಾಳು ಪಲ್ಯ, ಹೆಸರು ಕಾಳು, ಇಲ್ಲ ಹುರುಳಿಕಾಳು, ಅಲಸಂದಿ, ಈ ಥರದ್ದು ಯಾವ್ದಾದ್ರು ಒಂದು ಕಾಳು ಪಲ್ಯನ ತಗೊಂಡಾಗ ಏನಾಗುತ್ತೆ ಅಂದರೆ it's a balance diet. ಮತ್ತು ಈಗ ಸಬ್ಜಿ ಏನಾದರೂ ಮಾಡಬೇಕಾದ್ರೆ, ಪಲ್ಯಗಳೇನಾದ್ರು ಮಾಡಬೇಕಾದ್ರೆ ಆದಷ್ಟು ಎಣ್ಣೆ ಬದಲು ನೀವು ಎ ಟು ತುಪ್ಪ ಅಂತ ಹೇಳ್ತೀವಿ, ನಾಟಿ ಹಸುವಿನ ತುಪ್ಪ. ಈಗ ನಮ್ಮ ದೇಸಿ ಆಕಳು ತುಪ್ಪನ ಯೂಸ್ ಮಾಡಿ ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಆಯಿತು, ಪ್ರೋಟೀನ್ಸ್ ಆಯಿತು, ಫ್ಯಾಟ್ ಆಯಿತು, ಬ್ಯಾಲೆನ್ಸ್ಡಾಗಿ ಸಿಗೋದ್ರಿಂದ ನಿಮ್ಮ ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿ ಇಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಓಕೆ, ಸೊ ಬ್ರೇಕ್ಫಾಸ್ಟ್ ಆಯಿತು, ಲಂಚ್ ಆಯಿತು, ಇನ್ನು dinner ma'am similar diet follow ಮಾಡಬೇಕಾಗುತ್ತಾ ಅಥವಾ ಹೆಂಗೆ?
ಆದಷ್ಟು ಡಿನ್ನರ್ ಇವಾಗ ಏನಾಗಿದೆ ಅಂದರೆ ನಮ್ಮ ಹಿರಿಯರೆಲ್ಲ ಈಗ ನಮ್ಮ ತಾತ ಅಜ್ಜಿ ಕಾಲದಲ್ಲೆಲ್ಲ ಸೂರ್ಯಾಸ್ತದ ಒಳಗಡೆನೆ ಊಟ ಮಾಡ್ಬಿಡ್ತಾ ಇದ್ರು, ಆರು ಗಂಟೆ ಆರೂವರೆ ಒಳಗೆಲ್ಲ ಊಟ ಮಾಡ್ಬಿಡ್ತಿದ್ರು.
ಹ್ಮ್ ಹ್ಮ್ ಹೌದು.
ಇವಾಗ ನಮ್ಮ ಲೈಫ್ ಸ್ಟೈಲ್ ಒತ್ತಡದ ಬದುಕಲ್ಲಿ ಏನಾಗ್ತಿದೆ ಅಂದರೆ ಒಂಬತ್ತುವರೆ ಹತ್ತು ಗಂಟೆ, ಕೆಲವೊಬ್ರಂತೂ ಹನ್ನೊಂದು ಹನ್ನೆರಡು ಊಟ ಆಗ್ತಾ ಇದೆ. ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ಯಾಕೆ ಅಂದರೆ ನಮ್ಮ ಡೇ ಎಂಡ್ಸ್ ಆದಾಗ ಆಗ್ತಾ ಹೋದಂಗೆ ಏನಾಗುತ್ತೆ ಅಂದರೆ ನಮ್ಮ ಬಾಡಿನಲ್ಲೂ ಕೂಡ ಗಟ್ಟಲ್ಲಿ ಎನ್ಸೈಮ್ ಸೆಕ್ರೇಷನ್ಸು ಕೂಡ ಕಡಿಮೆ ಇರುತ್ತೆ. ಅದರಿಂದ ನೀವು ಆ ಟೈಮಲ್ಲಿ ಬಂದು ಹೆವಿ ಫುಡ್ಡು ತೊಗೊಂಡಾಗ ಏನಾಗುತ್ತೆ ಅಂದರೆ ಅಲ್ಲಿ ಸರಿಯಾಗಿ ಅದು ಮೆಟಬಲೈಸ್ ಆಗಲ್ಲ, ಡೈಜೆಸ್ಟ್ ಆಗಲ್ಲ. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಬೆಳಗಿನ ಫಾಸ್ಟಿಂಗ್ ಶುಗರು ಸ್ಪೈಕ್ ಆಗೋ ಚಾನ್ಸಸ್ಸು ಇರುತ್ತೆ. ಆದ್ದರಿಂದ ನಿಮ್ಮ ಊಟ, ರಾತ್ರಿ ಊಟ ಆದಷ್ಟು ಒಂದು ಏಳು ಗಂಟೆ ಏಳುವರೆ ಒಳಗಡೆನೆ ಮುಗಿಸಿದ್ರೆ ತುಂಬ ಉತ್ತಮ. ಅಲ್ಲೂ ಕೂಡ ಈ ಪ್ಲೇಟ್ ಕಾನ್ಸೆಪ್ಟನ್ನ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ನೀವು ತುಂಬ ದಪ್ಪಾಗಿದ್ದೀರಾ, ಡಯಾಬಿಟಿಕ್ ಇದ್ದೀರಾ ಅಂದರೆ ಬೇಕಾದ್ರೆ ಕೆಲವೊಂದು ಮಿಲೆಟ್ಸ್ಗಳನ್ನ ಯೂಸ್ ಮಾಡ್ಬೋದು. ಅಂದರೆ ನವಣೆ ಇರ್ಬೋದು, ಇಲ್ಲ ಸಾಮೆ, ಈ ಥರದ್ದನ್ನು ಯೂಸ್ ಮಾಡಿ. ಇಲ್ಲ ನೀವು ತುಂಬ ಲೀನ್ ಪರ್ಸನಾಲಿಟಿ ಇದ್ದೀರಾ, ಸಣ್ಣ ಇದ್ದೀರಾ ಅಂದಾಗ ಆದಷ್ಟು ಮಿಲೆಟ್ಸ್ ಬೇಡ. ಅದರ ಬದಲು ನೀವು ಈಗ ಜವೆ ಗೋಧಿ ಚಪಾತಿ, ಇಲ್ಲಾಂದರೆ ಗೋಧಿ ನುಚ್ಚನ್ನೇ ರೈಸ್ ಥರ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮ ರೆಡ್ ರೈಸನ್ನೇ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ನ ಯೂಸ್ ಮಾಡ್ಬೋದು. ಬಟ್ ರಾತ್ರಿ ಊಟ ಆದಷ್ಟು ಸೆವೆನ್ ತರ್ಟಿ ಒಳಗಡೆ ಇದ್ದರೆ ತುಂಬ ಉತ್ತಮ.
ಓಕೆ, ಸೊ ಮ್ಯಾಮ್ ಹೇಳೋ ಥರ ಡಯಾಬಿಟಿಕ್ ಪೇಷಂಟ್ಸ್ ಎಸ್ಪೆಷಲಿ ಅವರು ಆದಷ್ಟು ಬೇಗ ಊಟ ಮಾಡಿದ್ರೆ ತುಂಬ ಒಳ್ಳೇದು. ಯಾಕಂದರೆ ಈಗಿನ ಒಂದು ಲೈಫ್ ಸ್ಟೈಲ್ ಹಾಗೆ ಜನ್ರೇಷನ್ ಹೆಂಗಾಗೋಗಿದೆ ಅಂದರೆ ಲೈಫ್ ಸ್ಟೈಲು ಮತ್ತು ಆಫೀಸ್ ಪ್ರೆಷರ್ ಅಥವಾ whatever it may be, ಒಂದು ಒಂಬತ್ತುವರೆ ಹತ್ತು ಗಂಟೆ ಆದರೂ ಕೆಲವೊಬ್ರು ಊಟ ಮಾಡಿರಲ್ಲ. ಸೊ ಮ್ಯಾಕ್ಸಿಮಮ್ ಒಂದು ಏಳು, ಏಳುವರೆ, ಎಂಟು, ಜಾಸ್ತಿ ಅದಕ್ಕಿಂತ ಜಾಸ್ತಿ ಹೋಗಬೇಡಿ. ಅಂದರೆ ಡಯಾಬಿಟಿಕ್ ಪೇಷಂಟ್ ಅಂತ ಅಲ್ಲ, ರೆಗ್ಯುಲರ್ ಯಾರೆಲ್ಲ ಆರಾಮಾಗಿದ್ರ ನೀವು ಕೂಡ ಈ ಒಂದು ರುಟೀನ್ ಅಂದರೆ ಟೈಮಿಂಗ್ ಏನಿದೆ ಇದನ್ನ ಫಾಲೋ ಮಾಡಿದ್ರೆ ತುಂಬಾ ಉತ್ತಮವಾಗಿರೋದು. ಇನ್ನು ಮ್ಯಾಮ್ ಇವಾಗ ಡಯಾಬಿಟಿಕ್ ಪೇಷಂಟ್ಸ್ ಏನ್ ಮಾಡಕ್ ಏನ್ ಮಾಡ್ತಾರೆ ಅಂದ್ರೆ ಯೂಶಲಿ ರೀಸೆಂಟ್ ಎಪಿಸೋಡ್ ಅಲ್ಲಿ ನಮ್ಗೆ ಪ್ರಶಾಂತ್ ಸರ್ ಹೇಳಿದ್ರು ಲೈಕ್ ಮಾರ್ನಿಂಗ್ ವಾಕ್ ತುಂಬಾನೇ ಉಪಯೋಗ ಆಗುತ್ತೆ. ಅಪಾರ್ಟ್ ಫ್ರಮ್ ಈವ್ನಿಂಗ್ ವಾಕ್ ಹೋಗ್ಲಿ, ಬಟ್ ಈವ್ನಿಂಗ್ ವಾಕ್ಗಿಂತ ಮಾರ್ನಿಂಗ್ ವಾಕ್ ತುಂಬಾನೇ ಇಂಪ್ಲಿಮೆಂಟ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? Diabetic patient evening morning walk ಯಾವ್ದು ನೀವು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀರಾ?
ಈಗ ನಮ್ಮಲ್ಲಿ ಕೆಲವೊಂದು ಡಯಾಬಿಟೀಸ್ ಅಂದಾಗ ನಾನು ಮೊದಲೇ ಹೇಳ್ದಂಗೆ ಜೀವನ ಶೈಲಿ ಅಂದಾಗ ಜನರಲಿ ಈಗ ನಮ್ಮಲ್ಲಿ ತುಂಬ ಜನ ಬೆಳಗ್ಗೆ ಎದ್ದೊಳೋದು ಕೂಡ ತುಂಬ ಲೇಟೆ. ಅಂದರೆ ಅವ್ರಿಗೆ ಬೆಳಗ್ಗೆ ಆಗೋದು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೂ ಆಗುತ್ತೆ. That is also wrong actually. ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಠೇತ್ ಅಂತ ಹೇಳ್ತಾರೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ ಅಂತ ಹೇಳ್ತಾರೆ. ಅದು ಎಲ್ರಿಗೂ ಅಂತಲ್ಲ. ಈಗ ಬ್ರಾಹ್ಮಿ ಮುಹೂರ್ತ ಅಂದರೆ ಮೂರು ಗಂಟೆಯಿಂದ ಐದು ಗಂಟೆ ಅಂತ ಹೇಳಿ ತಗೋತೀವಿ. ಮೂರು ಗಂಟೆಗೆ ಎದ್ದೇಳಲಿಕ್ಕಾಗಲ್ಲ. ಬಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ಅಂದರೆ ಕೆಲವೊಂದು ಪ್ಯಾರಾಮೀಟರ್ಸು ನೋಡ್ತೀವಿ. ಅಂದರೆ ನಿಮ್ಮ ರಾತ್ರಿ ಊಟ ಮಾಡಿರೋ ಅಂಥ ಫುಡ್ಡು ಜೀರ್ಣ ಆದಮೇಲೆ ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಈಗಿನ ಲೆಕ್ಕಕ್ಕೆ ತಗೊಂಡಾಗ ನೀವು ಫೈವ್ ಟು ಒಂದು ಸಿಕ್ಸ್ ತರ್ಟಿ ಒಳಗಡೆ ತುಂಬ ಎದ್ರೆ ಒಳ್ಳೆಯದು. ಅದು ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಆ ಟೈಮಲ್ಲಿ ನಮ್ಮಲ್ಲಿ ಹೇಳ್ತೀವಿ ಕಫಕಾಲ ಅಂತ ಹೇಳ್ತೀವಿ. ಅಂದರೆ ಈ ಟೈಮಿಂಗ್ಸ್ ಏನು ಮೂರರಿಂದ ಆರು ಗಂಟೆ ಇರುತ್ತಲ್ಲ, ಅದು ಕಫಕಾಲ ಅಂತ ಹೇಳ್ತೀವಿ. ಆ ಕಫಕಾಲದಲ್ಲಿ ನಾವು ಎಕ್ಸಸೈಸ್ ಮಾಡಿದಾಗ ಡೆಫಿನೆಟ್ಲಿ ಅಲ್ಲಿ ಎನರ್ಜಿ ಲೆವೆಲು ಜಾಸ್ತಿ ಇರುತ್ತೆ. ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಪ್ಲಸ್ ನಮ್ಮ ಈವ್ನಿಂಗಲ್ಲಿ ನಮ್ಮ ಇದರಲ್ಲಿ ಈವ್ನಿಂಗಲ್ಲಿ ಈಗ ಫೈವ್ ಟು ಸಿಕ್ಸ್ ಏನು ವಾಕ್ ಹೋಗ್ತಾರೆ, ಆ ಟೈಮಲ್ಲಿ ವಾತಕಾಲ ಅಂತ ಹೇಳ್ತೀವಿ. ಅಂದರೆ ವಾತ ಪ್ರಿಡಾಮಿನೆನ್ಸು ಬಾಡಿನಲ್ಲಿ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ನೀವು ಮೋರ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದಾಗ ಏನಾಗುತ್ತೆ ಅಂದರೆ.